ಮಾಡ್ತೀನಿ, ಕುಡಿದ್ರೆ ನಿಮ್ಮ ತಲೆನೋವೆಲ್ಲ ಹೋಗುತ್ತೆ.
ಅದು ಹಂತ ಇಂಥ ಚಿಂತೆಯಲ್ಲ ಲಾವಣ್ಯ, ನಾನು ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂತ ಚಿಂತೆಯಮ್ಮ, ಸಾಯುವಂತ ಚಿಂತೆ. ನಾನೇನು ಮಾಡಲಿ? ಯಾರ ಮುಂದೆ ಹೇಳಲ್ಲಮ್ಮ, ಯಾರ ಮುಂದೆ ಹೇಳಲಿ?
ಇದೇನ್ ಮಾವ, ಕಂತು ಹರನ ಮನೆಯಲ್ಲಿ ಚಿಂತೆಯ ಕಂತಿ ಅಲ್ಲ. ಭಿಕ್ಷೆ ತಟ್ಟೆಯನ್ನು ಬಿಟ್ಟು ಕುಬೇರ ತಟ್ಟೆಯಲ್ಲಿ ಉಣ್ಣೋ ಭಾಗ್ಯ ಬಂದ್ರು ಇನ್ನು ನಿಮಗೆ ಚಿಂತೆನಾ? No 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 no. ನೋಡಿ ಮಾವ, ಅದನ್ನೆಲ್ಲ ಮರ್ತು ಬಿಡಿ. ಒಂದ್ಸಾರಿ ಈಗೋ ಇಲ್ಲಿ ನೋಡಿ.
ಇದೇನು ಲಾವಣ್ಯ, ಧರ್ಮವಂತರ ಧರ್ಮ ತುಂಬಿದ ಮನೆಯಲ್ಲಿ ನೆತ್ತೆಯ ತುಂಬ ಸೆರಗವನ್ನು ಹೊತ್ತು ನೆಲದ ಮೇಲೆ ಚಿತ್ತಿಟ್ಟು ನಡೆಯಬೇಕು ವಿನಃ ಅರಬತ್ತಲ ಎಂಬುದು ಅಂಧಕಾರದ ಸೋತ್ರು ಅಂದಂತೆ ದಯವಿಟ್ಟು ನಿನ್ನ ಎದೆ ಮೇಲೆ ಜರೆದ ಸೆರಗವನ್ನು ತಲೆ ಮೇಲೆ ಹೊತ್ತಿಕೊಳ್ಳಮ್ಮ, ಹೊತ್ತಿಕೊಳ್ಳು.
ಮಾವ, ಇದು ನಿಮ್ಮ ಅಜ್ಞಾನದ ಪರಮಾವಧಿ. ನೋಡಿ, ಈ ಜೀವನ ಎಂಬುದು ಮೂರು ದಿನದ ಸಂತೆ. ಇಲ್ಲಿ ಯಾರು ಹೇಗ್ ಬೇಕೋ ಹಾಗಿದೆ ಎಂಜಾಯ್ ಮಾಡ್ಬೇಕು, ಅದೇ ಜೀವನ ಮಾವ. ಅದನ್ನ ಬಿಟ್ರೆ ನೀವೇ ಮೂರ್ಖರಾಗ್ತೀರಾ. ಒಂದ್ಸಾರಿ ನನ್ನ ಮಾತಿಗೆ ಹ್ಞೂ ಅನ್ನಿ, ನಿಮ್ಮನ್ನ ಮಹಾರಾಜ ಮಾಡ್ತೀನಿ.
ಇದೇನು ಲಾವಣ್ಯ, ಇದೇಕೋ ನಿನ್ನ ಮಾತ ದಾರಿ ತಪ್ಪಿ ದನಗಳಂತೆ ಕಾಣುತ್ತಿದೀಯಾ? ಅಲ್ಲ, ತಮ್ಮನ ಹೆಂಡತಿ ಎಂದರೆ ಸ್ವಂತ ಮಗಳು ಸಮಾನ. ಅದು ಅಲ್ಲದೆ ನೀನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ. ಇದು ಹೀಗೆ ಮಾತಾಡೋದು ಚಂದ ಅಲ್ವಾ? ನಾನು ಹೊಲಕ್ಕೆ ಹೋಗ್ತೀನಿ, ನನಗೆ ದಾರಿ ಬಿಡುವಂತವಳು.
ಹಾ ಹಾ ನಿಂತ್ಕೊಳ್ಳಿ. ನೋಡಿ ಮಾವ, ಪಾಪ ಸತಿಯನ್ನ ಕಳೆದುಕೊಂಡು ಅದೆಷ್ಟು ದಿನ ವಿರಹದ ವೇದನೆಯಲ್ಲಿ ಹೀಗೇ ಬಳಲ್ತಾ ಇರ್ತೀರಾ. ನಿಮ್ಮನ್ನ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ. ಅದು ಅಲ್ಲದೆ ಈ ನಿಮ್ಮ ರೂಪ ಲಾವಣ್ಯ, ಅಬ್ಬಬ್ಬಾ, ನಿಮ್ಮನ್ನ ನೋಡ್ತಾ ಇದ್ರೆ ನಾನಂತೂ ಬಿಡೋ ಹಾಗೆ ಇಲ್ಲ. ಒಂದೇ ಒಂದ್ಸಾರಿ ನನ್ನವರಾಗಿ ನಿಮ್ ಚಿಂತೆ ನಾ ದೂರ ಮಾಡ್ತೀನಿ.
ದೂರ ನಿಂತು ದೂರ ನಿಂತು ಮಾತನಾಡೋ ನಿರ್ಲಜ್ಜ ಹೆಣ್ಣೆ. ತಮ್ಮನ ಮಡದಿ ಎಂದರೆ ಮಗಳ ಸಮಾನ, ತಮ್ಮನ ಮಡದಿ ಎಂದರೆ ಮಗಳ ಸಮಾನ. ಇನ್ನೊಂದು ಸರ ಇಂಥ ಮಾತವನ್ನ ಮಾಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕಿ ತರಬೇಡ. ಯಾಕಂದರೆ ಸಾಲ ಮಾಡಿ ಉಂಡರೆ ಎಂಜಲ ತಿಂದಂತೆ, ಅಪ್ಪನ ಗಾಸ್ತೆಯಲ್ಲಿ ಅಪ್ಪನ ಆಸ್ತಿಯಲ್ಲಿ ತಿಂದರೆ ಹಳಚಿದ ಉಂಡಂತೆ. ಈ ಧರ್ಮವಂತನು ರಕ್ತದ ಕುಡಿ ಹರಿದರನು ಧರ್ಮ ದಾರಿ ಬಿಡಲಾರೆನು.
ಮಾವ ಸಾಕು, ನಿಲ್ಲಿಸಿ ಈ ನಿಮ್ಮ ವೇದಾಂತ ಕಥೆಯನ್ನ. ಈ ಶಾಸ್ತ್ರ ಹೇಳದನ್ನೆಲ್ಲ ಕೈ ಬಿಟ್ಟು ನಾನ್ ಹೇಳ್ದ ಹಾಗೆ ಕೇಳ್ತ್ರೋ ಅಥವಾ ಇಲ್ವೋ? ಇದು ನನ್ನ ಎರಡನೇ ಕರೆ.
ಅಯ್ಯೋ ರಾಮ, ಏನ್ ಹೇಳಲಿ ನಾನು? ನಿತ್ಯ ಬೆಳಗಾದರೆ ಏಕಪತ್ನಿವ್ರತ ಶ್ರೀರಾಮಚಂದ್ರನ ಭಕ್ತ ನಾನು. ನಿತ್ಯ ಬೆಳಗಾಗಿ ಹಾದಿ ಹಿಡಿದು ಹೊಂಟರೆ ಮುತ್ತೈದೆ ಹೆಣ್ಣು ಮಕ್ಕಳು ನೆತ್ತಿ ತುಂಬ ಸೆರಗವನ್ನು ಹೊತ್ತು ದೇವರ ಬಂದನೆಂದು ಕೈ ಮುಗಿಯುತ್ತಾರಲ್ಲ, ಅಂತದರಲ್ಲಿ ನನಗೆ ಕೆಟ್ಟ ಹೆಸರು ತರಬೇಕು ಮಾಡಿದ್ರೆ ರಕ್ಷಸಿ.
ಆ ರಾಕ್ಷಸಿ? <laughs> ಮಾವ, ಏನ್ ಬೇಕಾದ್ರೂ ಅನ್ನು, ನನಗೇನು ಚಿಂತೆ ಇಲ್ಲ. ಆದ್ರೆ ನೀನ್ ಹೇಳುವ ಮಾತನ್ನ ಬಿಟ್ಟು ನಿನ್ನ ನಿರ್ಧಾರ ನೀನು ಮಾಡಿದ್ದೆ ಆದ್ರೆ ನನ್ನ ನಿರ್ಧಾರ ಬೇರೆನೇ ಆಗಿರುತ್ತೆ.
ಲಾವಣ್ಯ, ಬೇಕಾದರೂ ನನ್ನ ಕೊಂದು ಬಿಡಮ್ಮ, ನಾನು ಸತ್ತು ಹೋಗುತ್ತೀನಿ. ಆದರೆ ಹಾಲಿನಂತ ನಮ್ಮ ಅಣ್ಣ ತಮ್ಮರ ಸಂಬಂಧದಲ್ಲಿ ವಿಷವನ್ನು ಬೆರೆಸಬೇಡಮ್ಮ. ವಿಷ ತುಂಬಿದ ಬಂಗಾರ ಪಾತ್ರೆಕ್ಕಿಂತೂ ಜೇನು ತುಂಬಿದ ಮಣ್ಣಿನ ಮಡಕೆವೇ ಲೇಸು. ಆ ಮಣ್ಣಿನ ಮಡಕೆ ನನ್ನ ಕೈ ಬಿಟ್ಟು ಹೋದ ಮೇಲೆ ನಿನ್ನ ಬಂಗಾರ ಪಾತ್ರೆ ತೆಗೆದುಕೊಂಡು ನಾನೇನು ಮಾಡಲಮ್ಮ? ನೀನು ನನ್ನ ತಮ್ಮನ ಬಡದಿ, ಮೈ ತುಂಬ ಎಚ್ಚರ ಇರಲಮ್ಮ, ಎಚ್ಚರ ಇರಲಿ.
ಅಯ್ಯೋ ಹುಚ್ಚ ಹುಚ್ಚ, ಅಲ್ಲ ಇಂಥ ಅವಕಾಶ ಸಿಕ್ಕರೆ ಯಾರಾದ್ರೂ ಬಿಟ್ಟಿದ್ದುಂಟ? ನಿನ್ನಂತ ಹುಚ್ಚ ನಾನೆಲ್ಲೂ ಕಾಣೆ. ಯಾಕೆ ಹಿಂದೆ ಹಿರಿಯರು ಹೇಳಿದ ಕಥೆ ನಿನಗೆ ಗೊತ್ತಿಲ್ವೇನು? ಅದೆಷ್ಟೋ ಹೀನ ಕಥೆಗಳು ನಡೆದು ಹೋಗಿವೆ. ಮದುವೆ ಆದ ಹೆಂಡತಿ ಮನೆಗೆ ಹೋದ್ಮೇಲೆ ಗಂಡನ ತಮ್ಮ ಅಂದ್ರೆ ಮೈದುನ ಅವನನ್ನ ಮಗ ಅಂತ ನೋಡ್ದ ಬಿಟ್ಟು ಅವನ ಮೇಲೆ ಕಾಮದ ಕಾರಣ ಹಾಕೋ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ.
ಅದು ಸಮಾಜದಲ್ಲಿ ನಿನ್ನಂತ ನೀತಿಗೆಟ್ಟ ಹೆಣ್ಣೆ ಆಗಿರಬಹುದಲ್ಲ.
ಓಹೋ, ನನ್ನನ್ನ ನೀತಿಗೆಟ್ಟವಳು ಅಂತೀಯ? ಅನ್ನು ಅನ್ನು ಅನ್ನು, ಪರವಾಗಿಲ್ಲ, ಏನ್ ಬೇಕಾದ್ರೂ ಅನ್ನು, ನಾನು ಸಿದ್ಧವಾಗಿ ನಿಂತು ಬಿಟ್ಟಿದ್ದೀನಿ. ಅದಿರ್ಲಿ, ಅಷ್ಟಕ್ಕೆ ನೀನ್ ಹೀಗೆ ನೊಂದ್ಕೊಂಡ್ರೆ ಹೇಗೆ? ಅದು ಅಲ್ಲದೆ ಮಾವ ಸೊಸೆ ಮನೆಗೆ ಬಂದಾಗ ಮಗಳ ಸರಿ ನೋಡ್ದನ ಬಿಟ್ಟು ಹೆಂಡತಿ ಪಕ್ಕದಲ್ಲಿ ಮಲಗೋದನ್ನು ಬಿಟ್ಟು ಹೋಗಿ ಅವಳ ಪಕ್ಕದಲ್ಲಿ ಮಲಗೋಕ್ ನೋಡ್ತಾನಲ್ಲ, ನಿನ್ನಂಥ ಮಾವಂದ್ರು ಅವರೆಷ್ಟಿಲ್ಲ ಈ ಸಮಾಜದಲ್ಲಿ.
ಲಾವಣ್ಯ, ನೀನೊಂದು ಕಾಮಿಷ್ಟ ಹೆಣ್ಣು. ಕಂಡುಕೊಂಡವರಿಗೆ ಸೆರಗಾಸಿ ಬಂದು ನನ್ನ ತಮ್ಮನ ಮಡದಿಯಾಗಿ ನನ್ನ ಮನೆ ಸೇರಿದ ರಾಕ್ಷಸಿ ನೀನು. ಮತ್ತು ಇದೇ ಮಾತನ್ನು ಹೇಳಿ ನನ್ನ ಮನೆತನ ನುಚ್ಚು ನೂರು ಮಾಡುವಕ್ಕಿಂತ ಮುಂಚಿತವಾಗಿ ನಿನ್ನ ಕತ್ತನ್ನು ಸೀಳಿ ಮತ್ತು ಜೈಲಿಗೆ ಹೋಗುತ್ತೇನೆ, ಎಚ್ಚರ.
ಏ ಮಾವ, ಕಿವಿಗೆ ಕೈ ಮುಚ್ಕೋತಾ ಇದೆಯಲ್ಲ, ಕೈ ಬಿಟ್ಟು ಕೇಳು, ಇನ್ನು ಮುಗುದಿಲ್ಲ ನಿಮ್ಮಂಥವ್ರ ಕತೆ ತುಂಬಾ ಇದೆ. ಅಲ್ಲ, ಗಂಡನ ಅಣ್ಣ ಮಾವನ ಸಮಾನಲ್ಲ, ತಂದೆ ಸಮಾನ ಅಂತ ಹೇಳ್ತಾರೆ. ಅಂಥವನಿಗೆ ಪ್ರೀತಿಯಿಂದ ಮನೆಗೆ ಹೋದ ಸೊಸೆ ಊಟಕ್ಕೆ ಬಡಿಸಕ್ ಹೋದ್ರೆ ಅವಳನ್ನ ಮಮತೆ ಕಣ್ಣಿಂದ ನೋಡ್ತಾನೆ ಬಿಟ್ಟು ಊಟ ನೀಡುವಾಗ ಸೀರೆ ಸೆರಗಿನ ಮರೆಯಲ್ಲಿ ಕಣ್ಣು ಹಾಕ್ತಾರಲ್ಲ ನಿನ್ನಂಥ ನೀಚ ಗಂಡಸರು ಎಷ್ಟಿಲ್ಲ ಈ ಸಮಾಜದಲ್ಲಿ.
ನೀನು ಕೆಟ್ಟ ಕಾಮ ತುಂಬಿದ ಹೆಣ್ಣ, ನಿನ್ನೊಂದಿಗೆ ಮಾತಾಡೋದಕ್ಕೆ ನನಗೆ ಸಮಯ ಇಲ್ಲ, ಸುಮ್ಮನೆ.
ಏ ಹೇ ಏ ಮಾವ, ಮತ್ತೆ ಜೈಲಿಗೆ ಹೋಗ್ಬೇಕು ಅಂದ್ರೆ ಅದು ನಿನ್ನ ಪ್ರಾರಬ್ಧ ಕರ್ಮ. ಇಲ್ಲಿವರೆಗೂ ಎಷ್ಟು ಪ್ರೀತಿಯಿಂದ ಕೇಳ್ಕೊತಾ ಇದೀನಿ, ಒಂದು ಸಾರಿ ಹೂ ಅಂದ್ರೆ ನಿಮ್ಮಪ್ಪನ ಮನೆ ಗಂಟೆನ ಹೋಗುತ್ತೆ. ಮತ್ತೆ ಮತ್ತೆ ಬೇಡ ಬೇಡ ಅಂತೀಯ, ಅನ್ಬೇಡ ಮಾವ. ಒಂದೇ ಒಂದ್ ಸಾರಿ ಒಂದ್ ಸಾರಿ ಹೂ ಅಂದ್ಬಿಡು. ನೋಡು, ನಿನ್ನ ಕುಬೇರ್ನಾಗಿ ಮಾಡ್ತೀನಿ, ರಾಜನಾಗಿ ಮಾಡ್ತೀನಿ. ಬಾ ಮಾವ ಬಾ.
ಏ ಹೆಣ್ಣೆ, ಪದೇ ಪದೇ ಅದೇ ಮಾತು ಹೇಳಿ ನನ್ನನ್ನು ಧರ್ಮದಾರಿ ಬಿಡಿಸ್ತೀಯಾ? ನಿನ್ನ ಈಗಲನ್ನು ಕೊಂದು ಹಾಕ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಹೋಯ್ತ್ರಿ ನಂದೆಲ್ಲ ಹಾಳಾಗ್ ಹೋಯ್ತ್ರಿ, ಎಲ್ಲ ಹಾಳಾಗ್ ಹೋಯ್ತು. ಏನಂದ್ರೆ ಇಲ್ಲಿ ನಿಂತಿದ್ದಾನಲ್ಲ ಈ ನಿಮ್ಮಣ್ಣ, ನೋಡ್ರಿ ಮನೇಲಿ ಯಾರು ಇಲ್ಲ, ಒಬ್ಳೇ ಇದೆಯಾ ಬಾ ಹಾಗಾದ್ರೆ ಅಂತ ಕೈ ಹಿಡಿದು ಎಳ್ದಾಡ್ತಾನಲ್ರಿ. ನನ್ನ ಬಲಾತ್ಕಾರ ಮಾಡೋಕೆ ಬಂದಿದ್ರಿ ನಿಮ್ಮಣ್ಣ.
ಹೇ ಅಣ್ಣ, ಏನಿದು ಈ ನಿನ್ನ ಹೇಸಿ ಕೃತ್ಯ?
ಹೊಡಿಯಪ್ಪ, ಚೆನ್ನಾಗಿ ಹೊಡಿ. ಅವಳ ನರ್ತನೆ ನೋಡಿ ನಿನ್ನ ಮನ ಒಪ್ಪುವಂತೆ ಹೊಡಿಯಪ್ಪ. ಆದರೆ ನಾನವನಲ್ಲಪ್ಪ, ಅಂತವನಲ್ಲ.
ಅಣ್ಣ, ಇದು ಏನು ನಿನ್ನ ಸ್ಥಿತಿ? ಅಲ್ಲ, ಮಗಳ ಸಮಾನರಿರುವ ನನ್ನ ನಿನ್ನ ನನ್ನ ಹೆಂಡತಿಯ ಮೇಲೆ ಕೈ ಮಾಡ್ತೀಯಾ ನೀಚ? ನನ್ನ ಹೆಂಡತಿಯ ಶೀಲು ಹಾಳು ಮಾಡಕ್ ಬರ್ತೀಯನೋ ನೀಚ?
ಹೊಡಿಯಪ್ಪ ಹೊಡಿ, ಹೊಡೆದು ನನ್ನ ಪ್ರಾಣವಾದರೆ ತೆಗಿಯಪ್ಪ. ಆದರೆ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ಮನುಷ್ಯನು ನಾನಲ್ಲಪ್ಪ, ನಾನು ಧರ್ಮವಂತ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ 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 ನಿಮ್ಮ ಅಣ್ಣನ ಮಾಡೋದಿಲ್ಲ ಮಾಡ್ಬಿಟ್ಟು ನಾನಿಂತ ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿಲ್ಲ ಅಂತ ಕಣ್ಣೀರ್ ನಾಟಕ ಮಾಡ್ತಾನೆ, ನಾಟಕ. ಏನ್ರಿ ನೀವು ಅವನ ಮಾತನ್ನೇ ನಂಬೋದಾದ್ರೆ ನಾನು ಬದುಕಲ್ರಿ, ಸಾಯ್ತೇನ್ರಿ, ಎಲ್ಲರೂ ಹಾಳಾಗುತ್ತೆ, ಸಾಯ್ತೇನೆ.
ಏನೋ ಧರ್ಮಾನಂದ, ತಮ್ಮನ ಹೆಂಡತಿ ಮಗಳ ಸಮಾನಂದ ತಿಳಿಯುವುದನ್ನು ಬಿಟ್ಟು ಅವಳ ಶೀಲ ಅವಳು ಎಷ್ಟೇ ಪರಿಪರಿಯಾಗಿ ಬೇಡಿಕೊಂಡರು ಅವಳ ಶೀಲಕ್ಕೆ ಕೈ ಹಾಕಿದೀಯಾ ಪಾಪಿ? ನಿನಗೆ ಅಣ್ಣನೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆಯಾಗುತ್ತಿದೆ.
ಅಂಬಾ ಸೀತಂಬ, ಎಂತ ಕೆಟ್ಟ ಕಳಂಕವನ್ನು ಹೊತ್ತಿಕೊಂಡು ಸಾಯಿ ಎಂದು ನನ್ನನ್ನು ಹೆತ್ತಿ ಎನ್ನುವ ಧರ್ಮ. ಅಯ್ಯೋ ಶಿವ ಶಿವ. ತಮ್ಮ, ನಿನ್ನ ಹೆಂಡತಿ ಮಾತು ಕೇಳಿ ನನ್ನ ಈ ರೀತಿ ಹೊಡೆಯಬೇಡಪ್ಪ, ಮಾತು ಕೇಳಿ ಹೊಡೆಯಬೇಡಪ್ಪ, ಹೊಡೆಯಬೇಡ.
ನನಗೆ ಬುದ್ಧಿ ಹೇಳಲಿಕ್ಕೆ ಬರಬೇಡ.
ಹೊರೆ ಹಾಕರಿಯಪ್ಪ, ಹೊರಗೆ ಹಾಕರಿ, ಹೊರಗೆ ಹಾಕಬೇಡ. ನಿಮ್ಮ ಮಾತ ನೀರಿ ಹೊರಗೆ ಹೋಗುವಂತ ಮೂರ್ಖನು ನಾನಲ್ಲಪ್ಪ, ಮನೆಯಾಗಿರುವ ಮೂರ್ಖನು ನಾನಲ್ಲ.
ನೀನು ಇನ್ನು ನನ್ನ ಮನೆಯಲ್ಲಿ ಇರಕೂಡದು, ನಡೆಯ ಹೊರಗೆ.
ಹೋಗುತ್ತೀನಿಯಪ್ಪ, ಹೋಗುತ್ತೀನಿ. ಹೋಗು ಮುಂದೆ ನಿನಗೆ ಮಾತು ಹೇಳ್ತೀನಿ, ಕೇಳ್ಕೊಳ್ಳಪ್ಪ. ನೀನು ಚಿಕ್ಕವನಿದ್ದಾಗ ನಿನ್ನ ಹೆಗಲ ಮೇಲೆ ಹೊತ್ತು ಊರು ಸುತ್ತು ಮುಂದ ನನ್ನ ತೊಡೆಯ ಮೇಲೆ ಮಲಮೂತ್ರವಾದ ಮಾಡಿದರೆ ಅದು ಅಮೃತವೊಂದು ನನ್ನ ಸೆಲ್ಲೆಯಿಂದ ಒರೆಸಿ ನಿನ್ನ ಹಂಗು ತಿರುಗಾಡಿನಲ್ಲಪ್ಪ. ನಿನ್ನು ಕಷ್ಟಪಟ್ಟು ಸಿಕ್ಕಷ್ಟು ಓದಿಸಿ ಸಾಲ ತಂದು ಸಾಲೆಯನ್ನು ಕಲಿಸಿ ವಿದ್ಯಾವಂತನ ಮಾಡಿದಕ್ಕೆ ಪ್ರತಿ ಉತ್ತರ ಕೊಡ್ತೀಯಲ್ಲೋ, ಕೊಡು. ಇನ್ನೊಂದು ಮಾತು ಹೇಳ್ತೀನಪ್ಪ ನಿನಗ.
ನಿಲ್ಲು ಧರ್ಮಾನಂದ, ನಿಲ್ಲು. ನೀನು ನನಗೆ ನೀತಿ ಪಾಠ ಹೇಳಲಿಕ್ಕೆ ಬರಬೇಡ. ನನ್ನ ಆಸ್ತಿಗೆ ಸಹಿ ಮಾಡು ಮೊದಲು.
ನೀನು ತೆಗೆದುಕೊಳ್ಳಪ್ಪ, ಆಗಲಿ. ದೇವರ ಮಾಡಿ ಮಾಡಿ ಹೇಳುತ್ತೀನಪ್ಪ, ಈ ತರ ನನಗೆ ಹಿಂಸೆ ಕೊಡಬೇಡಪ್ಪ. ನಿನ್ನ ಹೆಂಡತಿ ಮಾತನ್ನು ಒಂದು ವೇಳೆ ಅವಳ ಮಾತನ್ನು ನಂಬಿ ಇದೇ ತರ ನೀನು ಮುಂದುವರೆದರೆ ಈ ಊರನ್ನವರ ಕೈಯಲ್ಲಿ ಬಹಿಷ್ಕಾರ ಹಾಕಿಸಿಕೊಂಡು ಬೀದಿಯಲ್ಲಿ ಭಿಕ್ಷೆ ಬೇಡುವಂತೆ ಆಗತೀಯಪ್ಪ ನೀನು.
ತಗೋ, ಸಹಿ ಮಾಡು,
ತೆಗೆದುಕೊಳ್ಳಪ್ಪ, ಈ ಪಾಪಿ ಆಸ್ತಿ ನನಗೆ ಯಾಕೆ ಬೇಕು ದೇವರೇ?
ಸಹಿ ಮಾಡು.
ಹೋಗುತ್ತೀನಿ ತಮ್ಮ, ನಾನು ಹೋಗ್ತೀನಿ. ನೀನು ಚೆನ್ನಾಗಿ ಸುಖವಾಗಿ ಬಾಳಪ್ಪ, ನಿನಗೂ ಜಯವಾಗಲಪ್ಪ, ನಿನಗೂ ಜಯ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವಿಡೀ ಬಾಳಲಿ ಕಣ್ಣೀರು ತಂದರು. ನಿನ್ನಂತರಂಗವ ಇವರೇನೆ ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀದಾನಿಯಾದೆ, ಆ ಕರ್ಣನಂತೆ ನೀದಾನಿಯಾದೆ. ಇನ್ನೊಂದು ಜೀವಕ್ಕೆ ಆಧಾರವ.
ಅಬ್ಬಾ, ಅಂತೂ ಪೀಡೆ ಮನೇಲಿ ತೊಲಕ್ ನೋಡಿ. ಅಬ್ಬಬ್ಬಾ, ಈಗ ಸಂತೋಷ ಆಯ್ತು ನನಗೆ. ಏನ್ರಿ, ನನ್ನ ಮಾತು ಕೇಳಿ ನಿಮ್ಮ ಅಣ್ಣನ್ನೇ ಮನೆ ಬಿಟ್ಟು ಹೊರ ಹಾಕ್ಬಿಟ್ರಲ್ಲ, ನೀವೆಷ್ಟು ಜಾಣ್ರಿ. ನಿಮ್ಮನ್ನ ನೋಡಿ ನನಗಂತೂ ಸಂತೋಷ ಉಕ್ಕಿ ಬರ್ತಾ ಇದೆ. ಬಿಸಿ ಬಿಸಿಯಾಗಿ ಹಾಲು ಕಾಯಿಸಿ ಅದಕ್ಕೆ ಬೋರ್ಮಿಟ ಹಾಕಿ ಕೈಯಾರೆ ಕಲ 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 ಕಲಸಿ ನನ್ನ ಕೈಯಾರೆ ನಾನೇ ಕುಡಿಸ್ತೀನಿ.
ನಿನಗೆ.
ಬರ್ರಿ ಹೋಗೋಣ. ಹಾ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ. ರೀ, ನಡೀರಿ, ಹಾಲು ಬಿಸಿ ಮಾಡ್ತೀನಿ ಬರ್ರಿ.